ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿಯ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಲೈವ್ ತರಗತಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. Thought for the day: think big, trust yourself and make it happen. ನಮ್ಮ ಯೋಚನೆಗಳು ಯಾವತ್ತೂ ದೊಡ್ಡದಾಗಿರ್ಬೇಕಂದ್ರೆ ಗುರಿ ದೊಡ್ಡದಾಗಿ ಇಟ್ಕೋಬೇಕು, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ಆ್ಯಂಡ್ ಮೇಕ್ it happen. ಗುರಿ ದೊಡ್ಡದಾಗಿ ಇಟ್ಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಅತ್ಯುತ್ತಮ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರೆ ಖಂಡಿತ ನಾವು ಅಂದ್ಕೊಂಡ ಗುರಿ ಕೂಡ ನಾವು ಸಾಧಿಸ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಎಸ್, ಭಾಳ ಕುಂಟಾಡ್ತ. ಎಸ್, ಇವತ್ತಿನ ಕಾನ್ಸೆಪ್ಟ್ ಏನಂದ್ರ ದರ್ಪಣ ಪ್ರತಿಬಿಂಬ, MIRROR IMAGE ಅಂತೇಳಿ. ಕೊಟ್ಟಿರೋ ಪ್ರಶ್ನೆಗಳಲ್ಲಿ ರೇಖೆಗಳ ಮೇಲ್ಭಾಗ ಅಥವಾ ಎಡಭಾಗದಲ್ಲಿರುವ ಚಿತ್ರ ಅಥವಾ ಪದಗಳ ದರ್ಪಣ ಪ್ರತಿಬಿಂಬಗಳನ್ನ ಬಲಭಾಗದಲ್ಲಿ ಕೊಡಲಾಗಿದೆ. ಈ ಎಡಭಾಗದಲ್ಲಿರುವ ಪ್ರತಿ ಚಿತ್ರ ಪದದ ಸರಿಯಾದ ದರ್ಪಣ ಪ್ರತಿಬಿಂಬವನ್ನು ಕೊಟ್ಟಿರೋ ಆಯ್ಕೆಗಳಿಂದ ಕಂಡುಹಿಡಿಯಿರಿ. ಅದಕ್ಕೂ ಪೂರ್ವದಲ್ಲಿ ಪ್ರಶ್ನೆ ಇವತ್ತಿನ ಕೇಳಿಲ್ಲ ನೋಡಿ.
37ನೇ ಪ್ರಶ್ನೆ, ಉಭಯ ಕವಿ ಪೊನ್ನ ಶಾಂತಿ ಪುರಾಣ, ಆದಿಕವಿ ಪಂಪ ಡ್ಯಾಶ್. ಅಂದ್ರೆ ಶಾಂತಿ ಪುರಾಣವನ್ನು ಬರೆದವರು ಪೊನ್ನ. ಪಂಪ ಬರೆದಿದ್ದ ಕೃತಿ ಯಾವ್ದು ಕೆಳಗಿನೊಳಗೆ? ಆದಿಪುರಾಣ, ಕವಿ ರಹಸ್ಯ, ಶಾಂತಿ ಪುರಾಣ, ಕವಿರಾಜ ಮಾರ್ಗ. ಯಾವ ಸರಿ ಆಗುತ್ತೆ ನೋಡ್ರಿ. ಸರಿ ಉತ್ತರ yes, you are right. Adipurana ಸರಿ ಉತ್ತರ ಆಗುತ್ತೆ. ಕವಿರಾಜ ಮಾರ್ಗವನ್ನು ಶ್ರೀ ವಿಜಯ ಬರ್ದಾನ, ಶಾಂತಿ ಪುರಾಣವನ್ನು ಪೊನ್ನ ಬರ್ದಾನ. ಹಾಗಾಗಿ ಯಾವುದು ಆಪ್ಷನ್ ಎ ಸರಿ ಉತ್ತರ ಆಗುತ್ತೆ. ಎಸ್. ಡೈರೆಕ್ಷನ್ಸ್ ನೋಡ್ರಿ. In the questions given, there are figures or words to the top or left of the mirror indicated by the lines, and their mirror images are given in one of the four figures or words to the right of these. Find the exact mirror image of each figure or word. ಇಲ್ಲಿ ಫಸ್ಟ್ ಒಂದು ಚಿತ್ರ ಕೊಟ್ಟಿರ್ತಾರ, ಅದರ ಕೆಳಗರ ಮಿರರ್ ಇಟ್ಟಿರ್ತಾರ, ಅದರ ಪಕ್ಕಕ್ಕರ ಇಟ್ಟಿರ್ತಾರ. ಅಂದ್ರೆ ಇಲ್ಲಿ ಈ ಚಿತ್ರದ ಕೆಳಗ ಮಿರರ್ ಇಟ್ಟಾಗ ಇದರ ಪ್ರತಿಬಿಂಬ ಯಾವ ತರ ಕಾಣ್ತೈತಿ ಅಂತ ಕೇಳಿರ್ತಾರೆ ಪ್ರಶ್ನೆ. ಆಮೇಲೆ ಇದರ ಪಕ್ಕದಲ್ಲಿ ಕನ್ನಡಿ ಇಟ್ಟಾಗ ಇದರ ಪ್ರತಿಬಿಂಬ ಯಾವ ತರ ಕಾಣ್ತೈತಿ. ಬಹಳ ಸಿಂಪಲ್ ಟ್ರಿಕ್, ಎರಡೇ ಎರಡು ಟ್ರಿಕ್ ಏನಂದ್ರ, ನಾವು ಕನ್ನಡಿಯನ್ನ ವಸ್ತುವಿನ ಕೆಳಗಿಟ್ಟಾಗ ಏನಾಗುತ್ತಂದ್ರ ತಲೆ ಕೆಳಗಾದ ಪ್ರತಿಬಿಂಬ ಬೀಳ್ತೈತಿ. ಕನ್ನಡಿಯನ್ನ ಅದರ ಪಕ್ಕದಲ್ಲಿ ಇಟ್ಟಾಗ ಅದು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ಅಂದ್ರೆ ಈಗ ಉದಾಹರಣೆಗೆ ಪೆನ್ ಹಿಂಗೈತಂದ್ರೆ ಇದ್ರ ನಾವು ಇದ್ರ ಪಕ್ಕದಲ್ಲಿ ನಾನು ಹಿಂಗ ಮಿರರ್ ಇಟ್ಟರೆ ಏನಾಗತ್ತಂದ್ರ ಇದು ಹಿಂಗ್ ಬದಲಾಗತ್ತೆ, ಎಡದಿಂದ ಬಲಕ್ಕೆ ಬದಲಾಗುತ್ತೆ. ಈ ಕಡೆ ಇರೋದೆಲ್ಲ ಈ ಕಡೆ ಹಿಂಗಾಗತ್ತೆ. ಅದು ಸಪೋಸ್ ಈ ಪೆನ್ ಈ ತರ ಐತಿ, ಪೆನ್ ದೊಡ್ಡದಾಗತ್ತ. ಈಗ ಇದು ಪೆನ್ನಿನ ಕ್ಯಾಪ್ ಕರೆಕ್ಟ್ ಆಗುತ್ತೆ. ಈ ಪೆನ್ನಿನ ಕ್ಯಾಪ್ ಏನೈತಲ್ಲ ಇದು, ಇಲ್ಲಿ ಇದ್ರ ಕೆಳಗ ಕನ್ನಡಿ ಇಟ್ಟ ಅಂತ ತಿಳ್ಕೊರಿ. ಇದು ಏನು ಸೀಸ್ ಪೆನ್ಸಿಲ್ ಇದೆ, ಮಿರರ್ ಅಂತ ತಿಳ್ಕೊರಿ. ಇದು ಸೀಸ್ ಪೆನ್ಸಿಲ್. ಇದು ಹೆಂಗ್ ಕಾಣತ್ತಂದ್ರ ನಾವು ಕನ್ನಡಿ ಪ್ರತಿಬಿಂಬ ತಲೆ ಕೆಳಗಾದ ಅಂದ್ರೆ ಹಿಂಗಿದ್ದದ್ದು ಹಿಂಗ್ ಕಾಣುತ್ತೆ, ತಲೆ ಕೆಳಗಾಗಿ ಕಾಣುತ್ತೆ. ಅಂದ್ರೆ ಫಸ್ಟ್ ಈ ತರ ಇತ್ತು, ಹಿಂಗಿತ್ತಿದು. ಈ ಮಿರರ್ ಎಲ್ಲಿಟ್ಟವಿ? ಇದ್ರ ಕೆಳಗಿಟ್ಟವಿ. ವಸ್ತುವಿನ ಕೆಳಗೆ ಮಿರರ್ ಇಟ್ಟಾಗ ಅದರ ತಲೆ ಕೆಳಗಾದ ಪ್ರತಿಬಿಂಬ ಹಿಂಗ್ ಕಾಣುತ್ತದೆ. ಇದು ಒಂದು ಸಂಗತಿ. ನೆಕ್ಸ್ಟ್ ಈಗ ನಾನು ಪೆನ್ನಿನ ಟೋಪನ್ನು ಈ ತರ ಐತೆ ಅಂತ ತಿಳ್ಕೊರಿ. ನಾ ಇಲ್ಲಿ ಕನ್ನಡಿ ಇಟ್ಟರೆ ಏನಾಗುತ್ತೆ ಅಂದ್ರೆ ಇದ್ರ ಪ್ರತಿಬಿಂಬ ಈ ಕಡೆ ಹಿಂಗೆ ಎಡದಿಂದ ಬಲಕ್ಕೆ ಈ ತರ ಕಾಣುತ್ತೆ. ಇವು ಎರಡೇ ಟ್ರಿಕ್ಸ್ ಇದ್ರೊಳಗೆ ಭಾಳ ಸಿಂಪಲ್ ಆಗಿ ನೀವು ಉತ್ತರ ಕಂಡುಹಿಡಿಬೋದು.
ನೋಡ್ರಿ, ಫಸ್ಟ್ ಪ್ರಶ್ನೆ ಅಂದ್ರೆ 215ನೇ ಪ್ರಶ್ನೆ ಏನಾಗುತ್ತೆ ನೋಡ್ರಿ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ, ಇದರ ಕೆಳಗಡೆ ಕನ್ನಡಿ ಇಟ್ಟಿದ್ದಾರೆ. ಅಂದ್ರೆ ಏನಕ್ಕತಿ, ತಲೆ ಕೆಳಗಾದ ಪ್ರತಿಬಿಂಬ. ನೇರವಾಗಿ ಇದು ಅಂತೂ ಆಗೋದಿಲ್ಲ. ಉತ್ತರ ಯಾಕೆ ಆಗೋದಿಲ್ಲ ನೋಡ್ರಿ, ಇದು ಸೀದಾ ನಿಂತೈತಂದ್ರ ಕನ್ನಡಿ ಕೆಳಗಿಟ್ರಂದ್ರ ತಲೆ ಕೆಳಗಾದ ಪ್ರತಿಬಿಂಬ ಬರ್ಬೇಕು, ಇದು ಬರೋದಿಲ್ಲ, ಇದು ಬರಂಗಿಲ್ಲ. 1 ಮತ್ತು 4 ಉತ್ತರ ತಪ್ಪಾಗುತ್ತ. 2 ಮತ್ತು 3ರೊಳಗ ನೋಡಿ, ಇದು ತಲೆ ಕೆಳಗಾದ್ರೆ ಇದು ಕೂಡ ತಲೆ ಕೆಳಗಾಗಬೇಕಲ್ಲ ಒಳಗಿಂದ ಚಿತ್ರ, ಬಟ್ ಇಲ್ಲಿ ಸೀದಾ ನಿಲ್ಲಿಸಿದಾರೆ. ಹಾಗಾಗಿ ಆಪ್ಷನ್ 3 ಕರೆಕ್ಟ್ ಆಗುತ್ತೆ. ನೋಡಿ, ಎಷ್ಟು ಸಿಂಪಲ್ ಆಗಿ ನಾವು ಕಂಡುಹಿಡಿಬೋದಂದ್ರ, ಇಲ್ಲಿ ತ್ರಿಭುಜ ತಲೆ ಕೆಳಗಾದ್ರೆ ಇದು ಒಳಗಿಂದ ತಲೆ ಕೆಳಗಾಗಿ ಕಾಣ್ಬೇಕು. ಇವು ಎರಡು ಉತ್ತರಗಳಲ್ಲಿ ಇದು ಒಳಗಿರುವಂತ ಚಿತ್ರ ಏನೈತಿಲ್ಲ, ಇದು ಸೀದಾ ನಿಂತೈತಿ, ಬಟ್ ಇಲ್ಲಿ ಅದು ಕೂಡ ತಲೆ ಕೆಳಗಾಗಿ ನಿಂತೈತಿ. ಹಾಗಾಗಿ ಆಪ್ಷನ್ 3 ಕರೆಕ್ಟ್. ನೆಕ್ಸ್ಟ್ ಕ್ವಶನ್ 216ನೇ ಪ್ರಶ್ನೆ ನೋಡ್ರಿ. ಕ್ವಶನ್ ನಂಬರ್ 216 ಯಾವ್ದಾಗತ್ತೆ ನೋಡ್ರಿ. ಇಲ್ಲಿ ಕನ್ನಡಿ ಪಕ್ಕಕ್ಕೆ ಇಟ್ಟಿದ್ದಾರೆ, ವಸ್ತುವಿನ ಬಾಜು ಇಟ್ಟಾರಂದ್ರೆ ಇದು ಏನಕತಿ, ಹಿಂಗಿದ್ದದ್ದು ಹಿಂಗಾಗತ್ತೆ, ಎಡದಿಂದ ಬಲಕ್ಕೆ ಕನ್ವರ್ಟ್ ಆಕತಿ ಇಮೇಜ್. ಇದು ಅಂತೂ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಹೇಳಿ ನೋಡ್ರಿ. ಇದು ಸೀದಾ ನಿಂತೈತಿ, ತಲೆ ಕೆಳಗಾಗೈತಿ. ತಲೆ ಕೆಳಗೆ ಯಾವಾಗ ಆಗತ್ತಂದ್ರೆ ಈ ಕನ್ನಡಿನ ಇದ್ರ ಕೆಳಗೆ ಇಟ್ಟಾಗಕತ್ತಿ. ಹಾಗಾಗಿ ಇದು ಆಗಂಗಿಲ್ಲ, ಇದು ಆಗಂಗಿಲ್ಲ. ನೋಡಿ, ನೇರವಾಗಿ ನೀವು ಎಲಿಮಿನೇಷನ್ ಮೆಥಡ್ ಮೂಲಕ ಒಂದೆರಡು ಆಯ್ಕೆನ ತಪ್ಪಾದ ಆಯ್ಕೆ ತೆಗೆದು ಹಾಕಿಬಿಟ್ರೆ ಸುಲಭವಾಗಿ ನಿಮಗೆ ಉತ್ತರ ಈಜಿ ಗೊತ್ತಾಗುತ್ತೆ. ನಾ ಈಗ ಇವು ಎರಡನ್ನು ತೆಗೆದು ಹಾಕಿದೆ, ಯಾಕಂದ್ರೆ ಇವು ತಲೆ ಕೆಳಗಾದ ಪ್ರತಿಬಿಂಬ. ಇವು ಎರಡರೊಳಗೆ ಒಂದು ಉತ್ತರ ಐತಿ ಈಗ ನಮ್ದು. ನೋಡ್ರಿ, ಈಗ ಇದನ್ನ ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೊರಿ. ಹಿಂಗಿದ್ದದ್ದು ಹಿಂಗೆ ಆಗ್ಬೇಕದು, ಹಿಂಗಿಂದ ಹಿಂಗೆ ಆಗ್ಬೇಕಂದ್ರ ಇದು ನೋಡಿ, ಇದು ಈ ಕಡೆ ಮುಖ ಇದ್ದದ್ದು ಈ ಕಡೆ ಹಿಂಗೆ ಹೊಳಸ್ದಾಗ ಈ ಕಡೆ ಮುಖ ಆಕತ್ತೆ ಅದು. ಇದೇನಿದು ಈ ಕಡೆ ಮುಖ ಐತಲ್ಲ, ನೀವು ಹಿಂಗಿದ್ದದ್ದು ಹಿಂಗೆ ಹೊಳಸ್ದಾಗ ಈ ಕಡೆ ಮುಖ ಬರ್ತೈತೆ ಅದು. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಇದು ಹೆಂಗೈತೆ ಹಂಗೆ ಐತಿ. ಒಳಗಿನ ಇಮೇಜ್ ನೋಡ್ರಿ, ಇದು ಜಸ್ಟ್ ಇದ್ರ ಮೇಲೆ ಕಂಡುಹಿಡಿಬೋದು ನೀವು. ಹಿಂಗಿದ್ದದ್ದು ಹಿಂಗೆ ಹೊಳಸ್ದಾಗ ಇದು ಹೆಂಗೆ ಕಾಣ್ತೈತಿ, ಈ ಥರ ಕಾಣುತ್ತೆ. ಬಟ್ ಇಲ್ಲಿ ಸೇಮ್ ಇಟ್ಟಿದ್ದಾರೆ, ಹಾಗಾಗಿ ಆಪ್ಷನ್ 4 ಕರೆಕ್ಟ್. ನೆಕ್ಸ್ಟ್ 217ನೇ ಪ್ರಶ್ನೆ, ಕ್ವಶನ್ ನಂಬರ್ 217. GOVIL ಅಂತ ಐತದು. ಇದ್ರ ಕೆಳಗೆ ಕನ್ನಡಿ ಇಟ್ಟಿದ್ದಾರೆ ನೋಡಿ. ಮಿರರ್ ಎಲ್ಲಿ ಇಟ್ಟಿದ್ದಾರೆ ಅದು ಭಾಳ ಇಂಪಾರ್ಟೆಂಟ್. ಅದ್ರ ಕೆಳಗೆ ಇಟ್ಟಿದ್ದಾರೆ ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ ಬರ್ತೈತಿ. ಇಲ್ಲಿ ಭಾಳ ಚೆನ್ನಾಗಿ ಅಬ್ಸರ್ವ್ ಮಾಡ್ಬೇಕಾಗಿರೋ ಅಂಶ ಏನಂದ್ರೆ, ಇಲ್ಲಿ ತಲೆ ಕೆಳಗಾದ ಪ್ರತಿಬಿಂಬ ಇದ್ದಾಗ ಅಕ್ಷರಗಳು ಇದ್ದಲ್ಲೇ ಇರ್ತಾವೆ. ನೋಡ್ರಿ ಇಲ್ಲಿ ಇದು ಭಾಳ ವರ್ಡ್ಸ್ ಕೊಟ್ಟಾಗ ಈ ಥರ ಕನ್ನಡಿ ಕೆಳಗಿಟ್ಟಾಗ ಇದರ ತಲೆ ಕೆಳಗಾದ ಪ್ರತಿಬಿಂಬ ಬರ್ತೈತಲ್ಲ, ಅಕ್ಷರಗಳು ಇದ್ದಲ್ಲೇ ಇರ್ತಾವು, ಆದ್ರೆ ತಲೆ ಕೆಳಗಾಗಿ ಕಾಣ್ತಾವು. ಹಾಗಾಗಿ ನಾನು ನೇರವಾಗಿ ಆಯ್ಕೆ ಮೂರಲ್ಲ ಅಂತ ತೀರ್ಮಾನಕ್ಕೆ ಬರ್ತಾನೆ. ಯಾಕೆ ಆಗಂಗಿಲ್ಲ? ಎಲ್ ಈ ಕಡೆ, ಜಿ ಈ ಕಡೆ ಬಂದೈತಿ. ತಲೆ ಕೆಳಗಾದ ಪ್ರತಿಬಿಂಬದಲ್ಲಿ ಅಕ್ಷರಗಳ ಸ್ಥಾನ ಬದಲಾಗೋದಿಲ್ಲ, ಇದ್ದಲ್ಲೇ ಇರ್ತಾವೆ, ತಲೆ ಕೆಳಗಾಗಿ ಕಾಣ್ತಾವೆ. ಇಲ್ಲಿ ಕೂಡ ಮತ್ತೆ ಯಾವ್ದು ಬದಲಾಗೈತಿ? ಜಿ ಎಲ್, ಜಿ ಎಲ್, ಉಳ್ಕಿದ್ ಯಾವ ಬದಲಾಗಿಲ್ಲ, ಇದು ಒಂದು ಬದಲಾಗೈತಿ, ಇದಲ್ಲ. ಒಂದನೇ ಆಯ್ಕೆ ನೋಡೋಣ. ಇದು ತಲೆ ಕೆಳಗಾಗಿ ಕಂಡ್ರೆ ಈ ಥರ ಕಾಣುತ್ತಾ. ಓ ನೋಡಿ, ಇದು ತಲೆ ಕೆಳಗಾಗಿ ಕಂಡ್ರೆ ಈ ಥರ ಕಾಣುತ್ತಾ. I L ಒಂದನೇ ಆಪ್ಷನ್ ಸರಿ ಐತಿ. ಎರಡನೇ ಆಯ್ಕೆ ಯಾಕಲ್ಲಂದ್ರ ಜಿ ತಲೆ ಕೆಳಗಾಗಿ ಕಾಣ್ತಾ ಇಲ್ಲ. ಒಂದ್ ಅಕ್ಷರ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ನೋಡಿ ಜಿ ಹೆಂಗೈತಿ ಹಂಗೆ ಐತಿ, ಕನ್ನಡಿ ಒಳಗೆ ಹೆಂಗೆ ಕಾಣುತ್ತದ ತಲೆ ಕೆಳಗಾಗಿ ಕಾಣ್ತೈತಿ. ಇದು ಅಲ್ಲ. ಇದು ಯಾಕೆ ಆಗೋದಿಲ್ಲ ನೋಡ್ರಿ, ಇದು ಎಲ್ ಹೆಂಗೈತಿ ಹಂಗೆ ಐತಿ. ಇಲ್ಲಿ ನೋಡ್ರಿ, ಎಲ್ಲ ತಲೆ ಕೆಳಗಾಗಿ ಕಂಡಿಲ್ಲ. ಒಂದು ಸಣ್ಣ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಇವೆರಡು ಉತ್ತರಗಳು ಯಾಕಲ್ಲ ಅಂದ್ರ ಜಿ ತಲೆ ಕೆಳಗಾಗಿ ಕಾಣ್ತಾ ಇಲ್ಲ, ಇಲ್ಲಿ ಎಲ್ಲ ತಲೆ ಕೆಳಗಾಗಿ ಕಾಣ್ತಾ ಇಲ್ಲ. ಅಂದ್ರೆ ಸರಿ ಉತ್ತರ ಎಲ್ಲ ಅಕ್ಷರಗಳು ಕೂಡ ತಲೆ ಕೆಳಗಾಗಿ ಕಾಣ್ತಾ ಇರೋದು ಯಾವ್ದು? ಆಪ್ಷನ್ 1 ಸರಿ ಉತ್ತರ. ನೆಕ್ಸ್ಟ್ ಪ್ರಶ್ನೆ. ಕ್ವಶನ್ ನಂಬರ್ 218 ಯಾವ್ದಾಗತ್ತೆ ನೋಡ್ರಿ. ಇಲ್ಲಿ ಕೂಡ ಕನ್ನಡಿಯನ್ನು ಎಲ್ಲಿಟ್ಟಿದಾರ? ಕೆಳಭಾಗದಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಇದರ ತಲೆ ಕೆಳಗಾದ ಪ್ರತಿಬಿಂಬ ಬರ್ಬೇಕು. ಅಂದ್ರೆ ತ್ರಿಭುಜ ಸೀದಾ ನಿಂತೈತಲ್ಲ, ತಲೆ ಕೆಳಗಾಗಿ ಬರ್ಬೇಕು. ತಲೆ ಕೆಳಗಾಗಿ ನಿಂತಿರುವ ಎರಡೇ ಎರಡು ತ್ರಿಭುಜ ಅದಾವ, ನೇರವಾಗಿ ಇದು ಅಲ್ಲ, ಇದು ಅಲ್ಲ. ನೀವು ಉತ್ತರ ಯಾವ ಅಲ್ಲ ಅನ್ನೋದನ್ನ ಎರಡು ಹೊಡೆದು ಹಾಕಿದ್ರೆ ಸರಿ ಉತ್ತರ ಗುರ್ಸೋದಕ್ಕೆ ಸಹಾಯ ಆಕೈತೆ. ಅದಕ್ಕೆ ಇವು ಎರಡರೊಳಗೆ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ರಿ. ತಲೆ ಕೆಳಗಾಗಿ ಬರ್ಬೇಕಂತ ಹೇಳಿದ್ವಿ ಅಂದ್ರೆ ಇದು ಯಾವ ತರ ಆಗತ್ತೆ ನೋಡಿ. ಇದು ಸೀದಾ ನಿಂತದ್ದು ತಲೆ ಕೆಳಗಾದ್ರೆ ಉಲ್ಟಾ ಆಗತ್ತದ ನೋಡ್ರಿ. ಇವು ಎರಡರೊಳಗೆ ಯಾವ್ದಾಗತ್ತ? ಇಲ್ಲಿ ಇದು ಸೀದಾ ನಿಂತೈತಿ ನೋಡ್ರಿ. ಈ ಚಿತ್ರದಲ್ಲಿ ಇದು ಹೆಂಗೈತಿ ಹಂಗೆ ಐತಿ. ಇದು ತಲೆ ಕೆಳಗಾಗಿ ನಿಂತ್ರೆ ಏನಾಗತ್ತ? ಈ ತರ ಕಾಣುತ್ತದ ನಮ್ಗೆ. ಕಂಪ್ಲೀಟ್ ಹಿಂಗಿದ್ದದ್ದು ಹಿಂಗೆ ನಿಂತ್ರೆ ಏನಾಗತ್ತಂದ್ರ ಇದು ಕೂಡ ತಲೆ ಕೆಳಗಾಗಿ ಕಾಣ್ತೈತಿ ಇದ್ರೊಳಗ. ಬಟ್ ಇಲ್ಲಿ ಏನ್ ಮಾಡೈತಂದ್ರ ಆಯ್ಕೆ 3 ಯಾಕೆ ಉತ್ತರ ಅಲ್ಲ ಅಂದ್ರ ಇದ್ರೊಳಗೆ ಹೆಂಗೈತಿ ಹಂಗೆ ಇಟ್ಟಿದ್ದಾರೆ ಇದನ್ನ. ಇದು ಏನಾಗಬೇಕಾಗಿತ್ತು ಆಕ್ಚುಲಿ ತಲೆ ಕೆಳಗಾಗಿ ಕಾಣ್ಬೇಕಾಗಿತ್ತು. ಇದ್ರೊಳಗೆ ಕರೆಕ್ಟ್ ಐತಿ ನೋಡ್ರಿ. ಇದು ತಲೆ ಕೆಳಗಾಗಿ, ಆಯ್ಕೆ 2 ಆಪ್ಷನ್ 2 ಕರೆಕ್ಟ್. ನೆಕ್ಸ್ಟ್ ಇನ್ನು 219ನೇ ಪ್ರಶ್ನೆ. ಎಸ್, ಯಾವ್ದಾಗತ್ತೆ ನೋಡ್ರಿ.
ವಸ್ತುವಿನ ಪಕ್ಕದಲ್ಲಿ ಕನ್ನಡಿ ಇಟ್ಟಿದ್ದಾರೆ, ಹಾಗಾಗಿ ಇಮೇಜ್ ಹೆಂಗೆ ಕಾಣುತ್ತದೆ? ಈಗ ಹಿಂಗಿದ್ದಿದ್ದು ನಮಗೆ ಹಿಂಗೆ ಕಾಣುತ್ತೆ. ಅಂದ್ರೆ ಈ ಬಾಣದ ಗುರುತ ಟೈಪ್ ಅನ್ಕೊಳ್ಳೋಣ ಇದನ್ನು ಪೂರ್ತಿ ಹಿಂಗೆ. ಇದು ಶಾರ್ಪ್ ಏನಿಲ್ಲ, ಆದರೆ ಈ ಕಡೆ ಮುಖ ಇದ್ದದ್ದು ಯಾವ ಕಡೆ ಹೊಳ್ಬೇಕದು? ಈಗ ಈ ಕಡೆ ಮುಖ ಐತೆ, ಇದು ನಮ್ಗೆ ಈ ಕಡೆ ಹೊಳ್ಬೇಕು. ಈಗ ಕನ್ನಡಿ ಒಳಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಕನ್ವರ್ಟ್ ಆಗುತ್ತದೆ ಇಮೇಜ್. ಹಾಗಾಗಿ ಆಯ್ಕೆ ಒಂದಂತೂ ಆಗೋದಿಲ್ಲ. ಫಸ್ಟ್ ನೀವು ಏನು ಮಾಡ್ಬೇಕಂದ್ರೆ ಎಲಿಮಿನೇಷನ್ ಮೆಥಡ್ ಮೂಲಕ ಯಾವ್ದು ಉತ್ತರ ತಪ್ಪು ಅನ್ನೋದು ತೆಗೆದು ಹಾಕ್ಬಿಡೋಣ. ಇದು ಯಾಕಾಗೋದಿಲ್ಲ? ಇದು ಈ ಕಡೆ ಮುಖ ಐತಂದ್ರೆ ಅದರ ವಿರುದ್ಧ ದಿಕ್ಕಿಗೆ ಬರ್ಬೇಕದು. ಹಾಗಾಗಿ ಇದು ಆಗೋದಿಲ್ಲ, ಇದು ಕೂಡ ಆಗೋದಿಲ್ಲ. ಯಾವುದು ಆಯ್ಕೆ 1 3 ಆಗೋದಿಲ್ಲ. ಇವು ಎರಡರೊಳಗೆ ಯಾವ್ದು ಕರೆಕ್ಟ್ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಸ್ವಲ್ಪ ಮೈನರ್ ಅಷ್ಟ ಚೇಂಜಸ್ ಇರ್ತಾವೆ, ಬೇರೆ ಏನಿಲ್ಲ. ಇವನ್ನೆಲ್ಲ ಮೈನ್ಯೂಟ್ ಡೀಟೇಲ್ಸ್ ಅಬ್ಸರ್ವ್ ಮಾಡಿದ್ರೆ ನಿಮಗೆ ನೋಡಿ ಇಲ್ಲಿ ಹೆಂಗೈತಿ, ಈ ಕಡೆ ಇದ್ರದ್ದು ಹೆಂಗೈತಿ ನೋಡಿದ್ರೆ ನಿಮಗೆ ಸರಿ ಉತ್ತರ ಯಾವ್ದಂದ್ರೆ ಆಪ್ಷನ್ 2 ಆಗುತ್ತೋ ಆಪ್ಷನ್ 4 ಆಗುತ್ತೋ ನೋಡ್ರಿ. ಇದು ಇಲ್ಲಿ ಒಳಭಾಗದಲ್ಲಿ ಇದು ಈ ಕಡೆ ಬರುತ್ತಲ್ಲ, ಇದು ಒಳಗೆ ಹೋಗುತ್ತೆ, ಆಪ್ಷನ್ 4 ಆಗುತ್ತೆ. ಇದು ನೀವು ಹಿಂಗಿದ್ದು ಹಿಂಗೆ ಮಾಡಿದಾಗ ಇದು ಒಳಗೆ ಹೋಗುತ್ತೆ, ಈ ಕಡೆ ಅಂದರೆ ಒಳಗೆ ಹೋಗೈತಿ. ಇಲ್ಲಿ ಇದು ಹೊರಗೆ ಬಂದೈತೆ ನೋಡ್ರಿ, ಹಾಗಾಗಿ ಇದು ಆಗೋದಿಲ್ಲ. Option 4 correct. Next matrix ಅನ್ನುವಂಥ ಶಬ್ದ ಕೊಟ್ಟಿದಾರ, ಅದರ ಕೆಳಗ ಏನ್ ಮಾಡಿದಾರ, ಮಿರರ್ ಇಟ್ಟಿದಾರ. ಇಮೇಜ್ ಹೆಂಗ್ ಕಾಣುತ್ತ? ನಾವು ನೇರವಾಗಿ ಏನ್ ಮಾಡೋಣ ಅಂದ್ರೆ ಫಸ್ಟ್ ಯಾವ ಉತ್ತರ ಅಲ್ಲ ಅನ್ನೋದನ್ನ ಹೊಡೆದು ಹಾಕ್ಬಿಡೋಣ. ಅಂದ್ರೆ ನಮಗೆ ಕ್ಲಿಯರ್ ಗೊತ್ತಾಗತ್ತೆ ಯಾವ ಉತ್ತರ ಸರಿ ಅನ್ನೋದು. ಯಾವ್ದಾಗುತ್ತೆ? ಆಯ್ಕೆ ಒಂದಾಗೋದಿಲ್ಲ. ಯಾಕಾಗೋದಿಲ್ಲ ನೋಡ್ರಿ, ತಲೆ ಕೆಳಗಾದ ಪ್ರತಿಬಿಂಬದಲ್ಲಿ ಅಕ್ಷರಗಳ ಸ್ಥಾನ ಬದಲಾಗೋದಿಲ್ಲ. ಇಲ್ಲಿ ಏನ್ ಮಾಡ್ಯಾರ, ಎಕ್ಸ್ ಈ ಕಡೆ ಎಂ ಈ ಕಡೆ ಬಂದವು, ಇದು ಅಲ್ಲ. ನೆಕ್ಸ್ಟ್ ಎರಡನೇ ಆಯ್ಕೆ ಸರಿ ಆಗುತ್ತೋ ಇಲ್ಲ ಚೆಕ್ ಮಾಡೋಣ. ಎರಡನೇ ಆಯ್ಕೆ ಎ ಐತಲ್ಲ, ಇದು ಎ ಹೆಂಗೈತೆ ಹಂಗೆ ಇಟ್ಟಿದ್ದಾರೆ ನೋಡ್ರಿ, ತಲೆ ಕೆಳಗಾದ ಪ್ರತಿಬಿಂಬ ಬಂದಿಲ್ಲ. ನೀವು ಅಲ್ಲ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಸಾಕು, ಹೌದಂತ ಹೇಳೋದಕ್ಕೆ ಎಲ್ಲಾನು ಕರೆಕ್ಟ್ ಇರ್ಬೇಕು. ಹಾಗಾಗಿ ಎ ಆಸ್ it is ಐತಿ, ಆಯ್ಕೆ 2 ಕೂಡ ಆಗೋದಿಲ್ಲ. ಆಯ್ಕೆ 3 ಎಕ್ಸಾಕ್ಟ್ಲಿ ಕರೆಕ್ಟ್ ಐತಿದೆ. ಆಯ್ಕೆ 4 ಯಾಕೆ ಆಗೋದಿಲ್ಲ ನೋಡ್ರಿ. ಆಯ್ಕೆ 4 ಎಕ್ಸ್ ಕೂಡ ತಲೆ ಕೆಳಗಾದ ಪ್ರತಿಬಿಂಬ ಇಲ್ಲ ಅಲ್ಲಿ. 6 ನೋಡ್ರಿ, 6 ಮೇಲೆ ಕಂಡುಹಿಡಿಬೋದು. 6 ಇಲ್ಲಿ ಎಡದಿಂದ ಬಲಕ್ಕೆ ಹೊಳಿಸ್ಯಾರ ಅವ್ರು ಆರು. ಅದು ಆರು ಏನಕತ್ತಿ ತಲೆ ಕೆಳಗಾಗಿ ಅಂದ್ರೆ ಇದು ಇಲ್ಲೇ ಇರುತ್ತೆ, ಇದು ಈ ಕಡೆ ಹೋಗುತ್ತದೆ. ಆರು ಕೂಡ ತಲೆ ಕೆಳಗಾದ ಪ್ರತಿಬಿಂಬ ಇಲ್ಲ. ಇದು ಸೈಡಿಂದ ನೋಡಿದ್ರೆ ಹೆಂಗೆ ಕಾಣುತ್ತೆ ಆ ಥರ ಬರ್ತಾರೆ. ಹಾಗಾಗಿ ಇದು ಕೂಡ ತಪ್ಪು. ಆಪ್ಷನ್ 3 ಸರಿ ಉತ್ತರ. ಎಸ್, 221ನೇ ಪ್ರಶ್ನೆ. ಪಂಚ್ ಅನ್ನುವಂಥ ಶಬ್ದದಲ್ಲಿ ಕನ್ನಡಿ ಅದರ ಪಾರ್ಶ್ವದಲ್ಲಿ ಇಟ್ಟಾರ. ಅಂದ್ರೆ ನಮ್ಗೆ ಯಾವ ಥರ ಕಾಣ್ಬೇಕೀಗ? ಹಿಂಗಿದ್ದದ್ದು ಹಿಂಗೆ ಕಾಣುತ್ತೆ. ಅಂದ್ರೆ ಅಕ್ಷರಗಳು ಚೇಂಜ್ ಆಗ್ತಾವೆ. ಪಿ ಈ ಕಡೆ, ಎಚ್ ಈ ಕಡೆ, ಹಿಂಗಿಂದ ಹಿಂಗೆ ಕಾಣುತ್ತೆ. ಅದಕ್ಕೆ ನೇರವಾಗಿ <clears throat> ಒಂದನೇ ಆಯ್ಕೆ ತಪ್ಪಂತ ಹೇಳ್ತಾನೆ. ಹೆಂಗ? ಅಕ್ಷರಗಳು ಇದ್ದಲ್ಲೇ ಅದಾವ ಇದ್ರೊಳಗೆ. ಪಿ ಇದ್ದಲ್ಲೇ ಐತಿ, ಎಚ್ ಇದ್ದಲ್ಲೇ ಐತಿ. ಹಾಗಾಗಿ ಇದು ಕೂಡ ಆಗೋದಿಲ್ಲ ಉತ್ತರ. ನೆಕ್ಸ್ಟ್ ಎರಡನೇ ಆಯ್ಕೆ ಯಾಕೆ ಆಗೋದಿಲ್ಲ ನೋಡ್ರಿ. ಎರಡನೇ ಆಯ್ಕೆ ಇಲ್ಲಿ ಪಿ ಇದ್ದಲ್ಲೇ ಐತಿ, <clears throat> ತಲೆ ಕೆಳಗಾದ ಪ್ರತಿಬಿಂಬ ಕೊಟ್ರ, ಇದು ಕೂಡ ಆಗೋದಿಲ್ಲ. ಅಂದ್ರೆ ಕನ್ನಡಿಯನ್ನ ಪಕ್ಕಕ್ಕೆ ಇಟ್ಟಾಗ ಏನಾಗ್ಬೇಕು ನಮಗೆ? ಇಮೇಜ್ ಎಡದಿಂದ ಬಲಕ್ಕೆ, ಅಂದ್ರೆ ಎಡಗಡೆ ಇರೋ ಅಕ್ಷರ ಬಲಕ್ಕೆ, ಬಲಗಡೆ ಇರೋ ಅಕ್ಷರ ಎಡಕ್ಕೆ ಹಿಂಗೆ ಬರ್ತಾವೆ. ಹಿಂಗಿದ್ದದ್ದು ಹಿಂಗೆ. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಪಿ ಇದ್ದಲ್ಲೇ ಐತಿ, ಬಟ್ ತಲೆ ಕೆಳಗಾದ ಪ್ರತಿಬಿಂಬ ಐತಿ, ಹಾಗಾಗಿ ಇದು ಆಗೋದಿಲ್ಲ. ಆಯ್ಕೆ 3, ಆಯ್ಕೆ 3 ಯಾಕೆ ಆಗೋದಿಲ್ಲ ನೋಡ್ರಿ. ಆಯ್ಕೆ 3 ಮತ್ತು 4 ಕರೆಕ್ಟ್ ಅಬ್ಸರ್ವ್ ಮಾಡ್ರಿ. ಸಿ ಎನ್, ಹಾಂ, ಎನ್ ಎನ್ ಕರೆಕ್ಟ್ ಆಯ್ತು. ಎನ್ ಯು ಯು ಪಿ, ಹಾಂ, ಇಲ್ಲಿ 3 ಮತ್ತು 4 ಆಲ್ಮೋಸ್ಟ್ ಸೇಮ್ ಕಾಣಕತ್ತೈತಿ. ಎಚ್ ನೋಡ್ರೆ ಕರೆಕ್ಟ್, ಸಿ ಕರೆಕ್ಟ್ ಐತಿ, ಎನ್ ಇಲ್ಲಿ ಇದು ಎನ್ ಹೆಂಗೆ ಕಾಣ್ಬೇಕತ್ ನಮಗೆ ಅದು ಈ ಥರ. ಹಾಂ, ಎನ್ ಈ ಥರ ಕಾಣತ್ತೆ ನಮ್ಗೆ ಎಡಗಡೆಯಿಂದ ಬಲಕ್ಕೆ. ಅಂದ್ರೆ ಹಿಂಗಿದ್ದದ್ದು ಹಿಂಗೆ ಮಾಡಿದ್ರೆ ಎನ್ ಈ ಥರ ಕಾಣ್ಬೇಕು. ಬಟ್ ಇಲ್ಲಿ ನೋಡಿ ಇದು ಈ ಹಿಂಗೆ ಬಂದೈತೆ, ಅದು ಈ ಕಡೆ ಬರ್ಬೇಕು ನಮಗೆ ಅದು. Option 4 correct, option 4 correct. Next 359ನೇದು.
ನೋಡ್ರಿ ಯಾವ ಸರಿ ಆಗುತ್ತೆ ಉತ್ತರ? 359. ಕನ್ನಡಿಯನ್ನ ವಸ್ತುವಿನ ಪಕ್ಕದಲ್ಲಿ ಇಟ್ಟಾಗ ಏನಾಕತಿ? ಹಿಂಗಿದ್ದದ್ದು ಹಿಂಗಾಗತ್ತದ. ಅಂದ್ರೆ ಇದು ಈ ಕಡೆ ಇರೋದು ಈ ಕಡೆ ಬರುತ್ತೆ. ಅವಾಗ ನೋಡ್ರಿ ಇದು ಇಲ್ಲಿ ಬಂದೈತಿ ಇದು. ಆಮೇಲೆ ಇದು ಹಿಂಗಿದ್ದದ್ದು ಹಿಂಗೆ ಹೋಗುತ್ತಂದ್ರೆ ಇದು ಈ ಮೂಲಿ ಬರುತ್ತೆ ನೋಡ್ರಿ. ಫಸ್ಟ್ ಇದು ಏನು ಇಲ್ಲಿ ಬರ್ಬೇಕಲ್ಲ, ಇಲ್ಲಿ ಬರುವಂಥವು ಇದು ಒಂದೇ ಐತಿ ನೋಡ್ರಿ ಆಯ್ಕೆ. ಕೊಟ್ಟಿರೋ 4 ಆಯ್ಕೆಗಳಲ್ಲಿ ಒಂದು ವಸ್ತುವಿನ ಪಕ್ಕದಲ್ಲಿ ಕನ್ನಡಿ ಇಟ್ಟಾಗ ಅದು ಏನಾಗತ್ತ, ಪ್ರತಿಬಿಂಬ ಎಡದಿಂದ ಬಲಕ್ಕೆ ಹಿಂಗೆ ಕನ್ವರ್ಟ್ ಆಕತಿ. ಹಿಂಗೆ ಕನ್ವರ್ಟ್ ಆದಾಗ ಇದು ಈ ಕಡೆ, ಇದು ಈ ಕಡೆ ಬರುತ್ತೆ. ಇದು ಈ ಕಡೆ ಬರೋದು ಇದೊಂದು ಐತಿ. Option 1 correct. S. 360ನೇ ಪ್ರಶ್ನೆ ನೋಡ್ರಿ. ಒಂದು ಕನ್ನಡಿಯ ಇಮೇಜನ್ನು ಕೊಟ್ಟಿದ್ದಾರೆ ಅವರು, ಎಡದಿಂದ ಬಲಕ್ಕೆ. ಇದು ಹೆಂಗೆ ಕಾಣತ್ತಂದ್ರೆ, ಇದು ಇಲ್ಲಿ ಎಷ್ಟು ಡಿಸ್ಟೆನ್ಸ್ ಒಳಗೈತಿ ಅಷ್ಟು ಡಿಸ್ಟೆನ್ಸ್ ಒಳಗೆ ಈ ಕಡೆ ಬರುತ್ತಾ, ಇದು ಈ ಕಡೆ ಬರುತ್ತದೆ. ಇವು ಎರಡ ಮುಳ್ಳು ಎಕ್ಸ್ಚೇಂಜ್, ಇದು ಇಲ್ಲಿ ಬರ್ತೈತಿ, ಇದು ಇಲ್ಲಿ ಬರ್ತೈತಿ. ಅಂದ್ರೆ ಏನಾಗುತ್ತಾ, ಈ ಮುಳ್ಳು ಇಲ್ಲಿ ಬರ್ತದೆ, ಇದು ಎಲ್ಲಿ ಬರುತ್ತೆ ಅಂದ್ರೆ ಇಲ್ಲಿ ಬರುತ್ತೆ. ಅಂದ್ರೆ ಹಂಗೆ ಕಾಣುವಂಥದ್ದು ಯಾವುದು ಆಪ್ಷನ್ 2 ಒಳಗೈತಿ ನೋಡ್ರಿ. ಇದು ಎಲ್ಲಿರ್ತೈತಿ, ಇಲ್ಲೇ ಈ ಕಡೆ ಕಂಪ್ಲೀಟ್ಲಿ ಅಪೋಸಿಟ್ ಸೈಡ್, ಇದು ಈ ಕಡೆ ಬರುತ್ತೆ. ಆಪ್ಷನ್ 2 ಕರೆಕ್ಟ್. ಇದಕ್ಕೊಂದು ಸಿಂಪಲ್ ಟ್ರಿಕ್ ಐತಿ, ನಾ ಕ್ವಶನ್ ಪೇಪರ್ ಬಿಡಿಸುವಾಗ ಹೇಳ್ತೇನೆ. ಟರ್ಮಿನೇಟ್ ಟರ್ಮಿನೇಟ್ ಅನ್ನುವಂಥ ಶಬ್ದದ ಕೆಳಭಾಗದಲ್ಲಿ ಕನ್ನಡಿ ಇಟ್ಟಿದ್ದಾರೆ. ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ ಬರ್ಬೇಕು. ಅಂದ್ರೆ ಅಕ್ಷರಗಳ ಸ್ಥಾನ ಇದ್ದಲ್ಲೇ ಇರ್ತೈತಿ, ತಲೆ ಕೆಳಗಾದ ಪ್ರತಿಬಿಂಬ. ಒಂದನೇ ಆಯ್ಕೆ ತಪ್ಪು, ಯಾಕಂದ್ರೆ ಅಕ್ಷರಗಳು ಎಕ್ಸ್ಚೇಂಜ್ ಆಗಿದಾವೆ. ತಲೆ ಕೆಳಗಾದ ಪ್ರತಿಬಿಂಬದಲ್ಲಿ ಅಕ್ಷರಗಳು ಇದ್ದಲ್ಲೇ ಇರ್ತಾವೆ, ತಲೆ ಕೆಳಗಾಗಿ ನಿಂತಿರ್ತಾವೆ. ಆಯ್ಕೆ 3 ಕೂಡ ತಪ್ಪು, ಯಾಕಂದ್ರೆ ಟಿ ಆಸ್ it is ಸೀದಾ ನಿಂತೈತಿ, ತಲೆ ಕೆಳಗೆ ನಿಂತಿಲ್ಲ. ಆಯ್ಕೆ 4 ಕೂಡ ತಪ್ಪು, ಯಾಕಂದ್ರೆ ಇಲ್ಲಿ ಅಕ್ಷರಗಳು ಚೇಂಜ್ ಆಗಿದಾವೆ, ಟಿ ಇಲ್ಲಿ ಇರೋ ಬದಲಿ ಇಲ್ಲಿ ಬಂದೈತಿ. ಇರೋದು ಒಂದೇ ಒಂದು ಆಯ್ಕೆ, ಆಪ್ಷನ್ 2 ಸರಿ ಉತ್ತರ. ನೆಕ್ಸ್ಟ್, ಯಾವ್ದಾಗತ್ತೆ ನೋಡ್ರಿ. 362ನೇ, 362. ವಸ್ತುವಿನ ಬಲಭಾಗದಲ್ಲಿ ಕನ್ನಡಿ ಇಟ್ಟಿದೆ ಪಕ್ಕಕ್ಕ. ಅಂದ್ರೆ ಇದು ಹಿಂಗಿದ್ದದ್ದು ಹಿಂಗೆ ಹೊಳ್ಬೇಕು. ಅಂದ್ರೆ ಈ ಚೂಪಾದ ತುದಿ ಈ ಕಡೆ ಬರುತ್ತೆ, ಹಿಂಗೆ ಬರುತ್ತೆ ಈ ಕಡೆ ಚೂಪಾದ ತುದಿ. ಇದು ಸಣ್ಣದು ಏನೈತಲ್ಲ ಹಿಂಗೆ ಬರುತ್ತೆ. ಈ ಕಡೆ ಚೂಪಾದ ತುದಿ ಬರೋದು ಯಾವ್ದಂದ್ರ ಇದು ಒಂದೈತೆ ನೋಡ್ರಿ ಆಪ್ಷನ್, ಒಂದು ಆಪ್ಷನ್ ಐತಿ. ಈ ಕಡೆ ಚೂಪಾದ ತುದಿ ಬರುವಂಥದ್ದು ಇದು ಒಂದೈತಿ. ಆಯ್ಕೆ 4 ಸರಿ, ಆಪ್ಷನ್ 4 ಸರಿ. ನೆಕ್ಸ್ಟ್ 363, 363 ಯಾವ್ದಾಗತ್ತೆ ನೋಡ್ರಿ. ಇಲ್ಲಿ ಕೂಡ ವಸ್ತುವಿನ ಪಕ್ಕದಲ್ಲಿ ಕನ್ನಡಿ ಇಟ್ಟಿದಾರ. ಇದು ಹೆಂಗ್ ಕಾಣ್ಬೇಕು ಈಗ ನಮಗೆ? ಹಿಂಗಿದ್ದದ್ದು ಈ ತರ ಕಾಣ್ಬೇಕು, ಎಡದಿಂದ ಬಲಕ್ಕ. ಅವಾಗ ಇದು ಬಾಣದ ಗುರುತು ಎಲ್ಲಿ ಹೋಗುತ್ತ? ಹಿಂಗಿದ್ದದ್ದು ಹಿಂಗಾದ್ರ ಬಾಣದ ಗುರುತು ಈ ಕಡೆ ಹೋಗುತ್ತೆ. ಈ ಕಡೆ ಬಾಣದ ಗುರುತಿರೋದು ಇದು ಒಂದೇ ಐತೆ ನೋಡ್ರಿ. ಒಂದು ಸಣ್ಣದ ಯಾವ್ದಾದ್ರು ಮೈನರ್ ಅಬ್ಸರ್ವ್ ಮಾಡಿದ್ರೆ ಕೂಡ ಗೊತ್ತಾಗತ್ತೆ ನಮ್ಗೆ. ಹಿಂಗಿದ್ದದ್ದು ಹಿಂಗೈತೆ, ಹಿಂಗೆ ಹೊಳಸಿದ್ರೆ ಬಾಣದ ಗುರುತು ಇಲ್ಲಿ ಬರ್ತೈತೆ ಅದು. ಆಮೇಲೆ ಇದು ಕೂಡ ಹೊಳಸ್ದಾಗ ಈ ಕಡೆ ಬರ್ತದೆ. ಒಂದ್ರ ಮೇಲೆ ನಾವು ಕಂಡುಹಿಡಿಬೋದು. ಆಪ್ಷನ್ 1 ಸರಿ ಉತ್ತರ. ಇನ್ನು 364ನೇ ಪ್ರಶ್ನೆ. ಎಸ್ ನೋಡ್ರಿ, ಇದು ಫಿಕ್ಸಿಂಗ್ ಅನ್ನುವಂಥ ಶಬ್ದ ರಾಜ್ಯಮಟ್ಟದ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆ ಇವೆಲ್ಲ. ಕನ್ನಡಿಯನ್ನ ಕೆಳಗಿಟ್ಟಿದ್ದಾರೆ ಅಂದ್ರೆ ತಲೆ ಕೆಳಗಾದ ಪ್ರತಿಬಿಂಬ ಬರ್ಬೇಕು, ಅಕ್ಷರಗಳು ಇದ್ದಲ್ಲೇ ಇರ್ಬೇಕು, ತಲೆ ಕೆಳಗಾದ ಪ್ರತಿಬಿಂಬ. ನೇರವಾಗಿ ಆಯ್ಕೆ 4 ತಪ್ಪಂತ ಹೇಳ್ಬೋದು, ಯಾಕಂದ್ರೆ ಇದು ಹೆಂಗೈತೆ ಹಂಗೈತಿ, ತಪ್ಪು. ಆಮೇಲೆ ಆಯ್ಕೆ 3 ಕೂಡ ತಪ್ಪು. ಯಾಕೆ ತಪ್ಪು ಹೇಳ್ರಿ ನೋಡೋಣ. ಅಕ್ಷರಗಳು ಎಕ್ಸ್ಚೇಂಜ್ ಆಗಿದಾವೆ, ಎಫ್ ಈ ಕಡೆ ಜಿ ಈ ಕಡೆ ಬಂದೈತಿ, ಹಾಗಾಗಿ ಇದು ಅಲ್ಲ. ಯಾಕಂದ್ರೆ ತಲೆ ಕೆಳಗಾದ ಪ್ರತಿಬಿಂಬದಲ್ಲಿ ಅಕ್ಷರಗಳು ಇದ್ದಲ್ಲೇ ಇರ್ತಾವೆ, ಇಲ್ಲಿ ಎಕ್ಸ್ಚೇಂಜ್ ಆಗಿದಾವೆ, ಇಲ್ಲಿ ಕೂಡ ಏನಾಗೈತಿ ಎಕ್ಸ್ಚೇಂಜ್ ಆಗೈತಿ. ಉಳಿದಿರೋದು ಒಂದೇ ಒಂದು ಆಯ್ಕೆ ಯಾವುದು? ಇದು. ಇದು ಸರಿ ಇದ್ದ ಇರ್ತೈತಿ. ಅದಕ್ಕೆ ನೀವು ತಪ್ಪಿರೋ ಉತ್ತರನ ಬೇಗ ತೆಗೆದು ಹಾಕಿಬಿಟ್ರೆ ಸರಿ ಉತ್ತರ ನಿಮಗೆ ಕಂಡುಹಿಡಿಯಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಇವು ಮೂರಕ್ಕೆ ಮೂರು ತಪ್ಪಿದಾವೆ ಅಂದ್ರೆ ಒಂದು ಮಾತ್ರ ಸರಿ ಇರ್ತೈತಿ. ಅದು ಸರಿ ಐತೆ ಎಲ್ಲ ಚೆಕ್ ಮಾಡೋದ ಬೇಡ, ಮೂರು ತಪ್ಪಾಗಿ ಅಂದ್ರೆ ಇದು ಸರಿ ಇದ್ದ ಇರ್ತೈತಿ. ಆಯ್ಕೆ ಒಂದು ಸರಿ, ಆ ಥರ ಮಾಡಿ. ಅದಕ್ಕೆ ಇಲ್ಲಿ ಸಿಂಪಲ್ ಟ್ರಿಕ್ ಏನಂದ್ರೆ, ಕನ್ನಡಿಯನ್ನ ಪಕ್ಕದಲ್ಲಿಟ್ಟಾಗ ಮಿರರ್ ಅಂದ್ರೆ ಇಮೇಜ್ ಎಡದಿಂದ ಬಲಕ್ಕೆ ಕನ್ವರ್ಟ್ ಆಕತಿ, ಕೆಳಗಿಟ್ಟ ಏನಾಕತ್ತೆ? ತಲೆ ಕೆಳಗಾದ ಪ್ರತಿಬಿಂಬ. ಅಲ್ಲಿ ಅಕ್ಷರಗಳ ಸ್ಥಾನ ಬದಲಾಂಗಿಲ್ಲ, ಅಕ್ಷರ ಇದ್ದಲ್ಲಿ ಇರ್ತಾವ, ತಲೆ ಕೆಳಗಾಗಿ ನಿಲ್ತಾವ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಉದಾಹರಣೆಗೆ. ಎ ಹೆಂಗೆ ಕಾಣುತ್ತೆ ಕನ್ನಡಿಯೊಳಗೆ, 8 ಹೆಂಗೆ ಕಾಣುತ್ತೆ. ಕೆಲವೊಮ್ಮೆ ಹಿಂಗೆ ಸಮಮಿತಿ ಹೊಂದಿದ ಆಕೃತಿಗಳು ಕನ್ನಡಿಯೊಳಗೆ ಹಂಗೆ ಕಾಣ್ತಾವೆ ಆಸ್ it is. ಸಮಮಿತಿ ಹೊಂದಿದ ಆಕೃತಿಗಳು ಈ 8, ಇವು ಎಲ್ಲ ಸಮಮಿತಿ ಹೊಂದಿದ ಆಕೃತಿಗಳು. ಇವು ಹೋಮ್ವರ್ಕ್ ಇವನ್ ಮಾಡ್ಕೊಂಬರ್ರಿ. ಯಾವ್ದಂದ್ರೆ ಇಲ್ಲಿದೆ. ಎಸ್, ಹೋಮ್ವರ್ಕ್ 1 2 3, ನೆಕ್ಸ್ಟ್ 4, 6 7. ಎಸ್, ಎಸ್, ಇವಿಷ್ಟು ಹೋಮ್ವರ್ಕ್ ಮಾಡ್ಕೊಂಬರ್ರಿ. ನಾಳೆ ಆಸ್ ಯೂಶುವಲ್ 6:30ಗೆ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. Have a nice day. ಧನ್ಯವಾದಗಳು.